ದಿನದ ಈ ಧರ್ಮಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂತಹ ಪರಮ ಪೂಜ್ಯ ಮಣಿಪುರ ಶಿವಕುಮಾರ್ ಮಹಾಸ್ವಾಮೀಜಿಗಳು, ಗದಗ್ ನಂದಿವೇರಿ ಸಂಸ್ಥಾನ ಮಠ ಕಪ್ಪತಗುಡ್ಡ ಇವರು ಈ ಧರ್ಮಸಭೆಯನ್ನು ಉದ್ದೇಶಿಸಿ ಆಶೀರ್ವಚನ ನೀಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತೆ.
ಹತ್ತು ಬಾವಿಗಳಿಗೆ ಒಂದು ಕೆರೆ ಸಮ, ಹತ್ತು ಕೆರೆಗಳಿಗೆ ಒಂದು ಸರೋವರ ಸಮ, ಹತ್ತು ಸರೋವರಗಳಿಗೆ ಒಂದು ಸಾಗರ ಸಮ, ಹತ್ತು ಸಾಗರಗಳಿಗೆ ಒಬ್ಬ ಸತ್ಪುತ್ರ ಸಮ, ಹತ್ತು ಜನ ಸತ್ಪುತ್ರರಿಗೆ ಒಬ್ಬ ಹೆತ್ತ ತಾಯಿ ಸಮ, ಹತ್ತು ಜನ ಹೆತ್ತ ತಾಯಂದಿರಿಗೆ ಒಂದು ಮರ ಸಮ, ಒಂದು ಗಿಡ ಸಮ. ನೀರು ನಿಲ್ಲಿಸಿದರೆ ನಿತ್ಯೋತ್ಸವ, ನೀರು ಹರಿಬಿಟ್ಟರೆ ರಥೋತ್ಸವ. ರಾಜ್ಯ ಮಟ್ಟದ ಮೂರನೇ ಬೃಹತ್ ರೈತ ಜಾಗೃತಿ ಸಮಾವೇಶದ ಹಾಗೂ ಈ ಕೃಷಿ ಮೇಳದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯಪಾದರಾದ ಶ್ರೀ ಕಕಮರಿ ಪೂಜ್ಯರಲ್ಲಿ ಹಾಗೂ ಮಖಣಾಪುರದ ಪೂಜ್ಯರಲ್ಲಿ, ಇನ್ನೊಬ್ಬ ಪೂಜ್ಯರಲ್ಲಿ ಅಭಿವಂದಿಸಿ ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ರೈತ ಮುಖಂಡರೇ, ನನ್ನ ಎದುರಿಗೆ ಕೂತ್ಕೊಂಡು ಬಹಳ ಆಸಕ್ತಿಯಿಂದ ಕೇಳುತ್ತಿರುವಂಥ ನಮ್ಮ ನಾದದ ಪ್ರಗತಿಪರ ರೈತರಾದಂಥ ಪಾಟೀಲ್ರವರೇ, ಎಲ್ಲ ಆಸಕ್ತರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ರೈತ ಗಮನಿಸಬೇಕಾದಂಥ ಮೂರು ಸಂಗತಿಗಳು, ರೈತ ಮಾಡಬೇಕಾದಂಥ ಮೂರು ಸಂಗತಿಗಳು. ಯಾಕಂದ್ರೆ ನಾನು ಕಪ್ಪತ್ತಗುಡದಿಂದ ಬಂದಿದ್ದೇನೆ. ನಮ್ಮ ಪೂಜ್ಯರು ಕಪ್ಪತ್ತಗುಡದ ಬಗ್ಗೆ ತುಂಬ ಗೌರವದಿಂದ ಮಾತನಾಡಿದರು. ಕಪ್ಪತ್ತಗುಡ್ಡ ಎಂಬತ್ತು ಸಾವಿರ ಎಕರೆ ಇದೆ. ಕಪ್ಪತ್ತಗುಡ್ಡ ಎಂಬತ್ತು ಸಾವಿರ ಎಕರೆ ಇದೆ. ಹದಿನೆಂಟುನೂರ ತೊಂಬತ್ತನೇ ಇಸ್ವಿಯಾಗನ ಬ್ರಿಟಿಷರು ಕಪ್ಪತ್ತಗುಡ್ಡವನ್ನು ಸಂರಕ್ಷಿತ ಅರಣ್ಯ ಪ್ರದೇಶ ಅಂತ ಘೋಷಣೆ ಮಾಡಿಟ್ಟು ಹೋಗಿದ್ದಾರೆ. ಅದರ ನೋಟಿಫಿಕೇಶನ್ ಮೇಲೆ ಈಗಿನವರು ಆರ್ಡರ್ ಹೊಂಡಿಸ್ತಾರೆ. ಆದರೂ ಕಪ್ಪತ್ತಗುಡ್ಡಕ್ಕೆ ತೂಗು ಕತ್ತಿ ನೇತಾಡ್ತಾನೆ ಇದೆ. ಕಪ್ಪತ್ತಗುಡ್ಡ ದೋಚಬೇಕನ್ನುವಂತಹ ಶಕ್ತಿಗಳು ಕರ್ನಾಟಕದಲ್ಲಿ ಜೀವಂತವಾಗಿದ್ದಾವೆ. ನಮ್ಮ ಶ್ರೀಗಳವರು ಬಳ್ಳಾರಿಯಲ್ಲಿ ಮಠ ಕಟ್ಟಿನಂತ ಹೇಳಿದ್ರು, ಬಹಳ ಸಂತೋಷ ಪಡ್ತಾನೆ, ಅದಕ್ಕೆ ಅಭಿನಂದಿಸ್ತಾನೆ. ಬಳ್ಳಾರಿಗೆ ಸಂಬಂಧಪಟ್ಟಂತಹ, ಸೊಂಡ್ರಿಗೆ ಸಂಬಂಧಪಟ್ಟಂತಹ ಒಂದು ಹೇಳಬಾರದ ಸಂಗತಿಯನ್ನು ಹೇಳಿ ನಾನು ಮುಂದೆ ಹೋಗ್ತಾನೆ. ನಿನ್ನೆನೆ ಕೋರ್ಟು ಆ ಕಪ್ಪತ್ತ ಗುಡ್ಡ ಅಲ್ಲ, ಬಳ್ಳಾರಿ ಗುಡ್ಡ ಸೊಂಡ್ರ ಗುಡ್ಡ ಹಾಳು ಮಾಡಿದಂಥ ವ್ಯಕ್ತಿಗೆ, ಸರ್ಕಾರಕ್ಕೆ ಒಂದು ಸಾವಿರ ಕೋಟಿಗಿಂತಲೂ ಹೆಚ್ಚು ಲುಕ್ಸಾನ ಮಾಡಿದಂತಹ ವ್ಯಕ್ತಿಗೆ ಏಳು ವರ್ಷ ಶಿಕ್ಷಾ ವಿಧಿಸಿ, ಅಂದ್ರೆ ಆ ಶಾಸಕನ ಆ ಅದು ಅನರ್ಹರಾಯಿತು, ಜೈಲಿಗೆ ಕಳಿಸುವಂತಹ ವ್ಯವಸ್ಥೆ ಇದು ಸತ್ಯ ಸಾಬೀತಾಯಿತು. ಸತ್ಯಮೇವ ಜಯತೆ ಅನ್ನುವಂಥದ್ದು ಕರ್ನಾಟಕದಲ್ಲಿ ಉಳಿತು. ಅಂಥದ್ದೇ ಪರಿಸ್ಥಿತಿ ಕಪ್ಪತಗುಡ್ಡಕ್ಕೆ ಎರಡು ಸಾವಿರದ ಮೂರನೇ ಇಸ್ವಿಯಾಗ ನಾನು ಹೋದಾಗಿತ್ತು. ನನಗೆ ಹೋಗಬೇಕಂತ ಮನಸ್ಸಿರಲಿಲ್ಲ. ನಾನು ಇಲ್ಲೇ ಮಡಿಕೇಶ್ವರ ಬಿದರಕುಂದಿಯೊಳಗೆ ಎರಡು ಆಶ್ರಯ ಮಾಡಿಕೊಂಡು ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ವ್ಯಸನ ಮುಕ್ತ ಸಮಾಜ, ಯುವ ಪುನಶ್ಚೇತನ ಶಿಬಿರ ಮಾಡ್ತಾ ನಾನು ನನ್ನ ಪಾಡಿಗೆ ನಾನು ಇರ್ತಿದ್ದೆ. ಇಲ್ಲಿ ಅಂದರೆ ಬಿಜಾಪುರ ಜಿಲ್ಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದರೂ ನಮ್ಮ ಭಕ್ತರು ಮೂಟೆ ಗಂಟ್ಲೆ ಕೊಡ್ತಾರ, ಬುಟ್ಟಿ ಗಂಟ್ಲೆ ಕೊಡ್ತಾರೆ, ಕೇಳೋ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಇದು ಶರಣರ ನಾಡು. ಹಾಗಾಗಿ ನಾವು ಮಡಿಕೇಶ್ವರ ಬಿದರಕುಂದಿಯೊಳಗೆ ಕಾರ್ಯಕ್ರಮ ಮಾಡೋ ಮುಂದೆ ಹತ್ತತ್ತು ಸಾವಿರ ಜನ ಸೇರ್ತಿದ್ರು. ಅದಕ್ಕೆ ಗದಗ ತೋಂಟದಾರ್ಯ ಮಠದ ಲಿಂಗೈಕ್ಯ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮಿಗಳವ್ರನ್ನ ಜಗದ್ಗುರುಗಳನ್ನು ಕರೆಸಿದ್ದೆ ನಾನು. ಅವರ ಮಂದಿ ನೋಡಿ ಗಾಬರಿ ಆದರು, ಏನಪ್ಪ ಇದು ಇಷ್ಟು ಮಂದಿ ಕೂಡ್ತಾರಲ್ಲ ಬಿಜಾಪುರ ಜಿಲ್ಲೆದಾಗ, ಅದು ಶರಣರ ಆಶೀರ್ವಾದದ ಬುದ್ಧಿ, ಬಸವಣ್ಣ ನಾಡಿದು ಅಂತ. ಅವರು ಅವತ್ತನ ಕಣ್ಣಿಟ್ಟು ಹೋದ್ರು ನನ್ನ ಮೇಲೆ. ಮುಂದೆ ನಾ ಡಂಬಳ ಸ್ವಾಮಿ, ನೀ ಡೋಣೆ ಸ್ವಾಮಿ, ಕಪ್ಪತ್ತು ಗುಡಕ್ಕೆ ಬರ್ಬೇಕಂತ ಹೇಳಿ ಎರಡು ಸಾವಿರದ ಮೂರನೇ ಇಸ್ವಿಯಾಗ ಅವರು ಆದೇಶ ಮಾಡಿದರು. ಇಲ್ಲ, ನಾ ಬಿಜಾಪುರಕ್ಕೆ ಹೋಗಿ ಬುದ್ಧಿಯವ್ರನ್ನ ಕೇಳ್ಕೊಂಬರ್ತೇನೆ, ಬುದ್ಧಿಯವರು ಕೇಳ್ಕೊಂಬಂದ ನಂತರ ಭೇಟಿ ಆಗ್ತೇನೆ ಅಂದೆ ನಾನು. ನಾನು ಬಿಜಾಪುರಕ್ಕೆ ಬರೋಕ್ಕಿಂತ ಮುಂಚೆ ಅವರು ಬುದ್ಧಿಯವ್ರಿಗೆ ಫೋನ್ ಮಾಡಿ, ಇಲ್ಲ ನಿಮ್ಮ ಸ್ವಾಮಿಗಳನ್ನ ಒಂದು ಮಠಕ್ಕೆ ಮಾಡ್ತೇವೆ, ನೀವು ಅವ್ರನ್ನ ಒಪ್ಪಿಸ್ರಂತ ಬುದ್ಧಿಯವರಿಗೆ ಅವರು ಫೋನ್ ಮಾಡಿದರು. ನಾ ಬಂದ ಕೂಡಲೇ ಬುದ್ಧಿಯವರು ಹೇಳಿದರು, ತೋಂಟದಾರ್ಯ ಶ್ರೀಗಳು ಹೇಳ್ತಾರಂದ್ರೆ ಜಗದ್ಗುರುಗಳು ಅವರು ರಾಷ್ಟ್ರಪತಿಗಳಿದ್ದಂಗೆ, ಅವ್ರ ಮಾತನ್ನು ನೀವು ಕೇಳಬೇಕಂದ್ರು. ಆಯಿತು ಗುರುವಾಜ್ಞೆ ಅಂತ ಹೇಳಿ ನಾನು ಎರಡು ಸಾವಿರದ ಮೂರನೇ ಇಸ್ವಿಯೊಳಗೆ ಮಡಕೇಶ್ವರ ಮತ್ತು ಬಿದರಕುಂದಿ ಅನಿವಾರ್ಯವಾಗಿ ಅಲ್ಲಿ ಸಮಯವನ್ನು ನಾನು ಕಪ್ಪತಗುಡ್ಡದಲ್ಲಿ ಕಳೀಲಿಕ್ಕೆ ಹೋದೆ. ತೋಂಟದಾರ್ಯ ಶ್ರೀಗಳವರು ನಿಂತು ಆ ಬಸವ ಪರಂಪರೆ ಮಠ ಅದು, ಅವರೇ ನಿರಂಜನ ಚರಪಟ್ಟಾಧಿಕಾರ ಮಾಡಿದರು. ನಾನು ಅವತ್ತಿನಿಂದ ಒನ್ ಪಾಯಿಂಟ್ ಎಜೆಂಡಾ ಕಪ್ಪತಗುಡ್ಡ ಉಳಿಸ್ಬೇಕು ಅಂತೇಳಿ. ಏನಾಗಿತ್ತು ಅಂದ್ರೆ ಅಲ್ಲೂ ಲಾರಿ ಹೋಗ್ತಾ ಇದ್ದು ಕಪ್ಪತಗುಡ್ಡದಲ್ಲಿ, ನಮ್ಮ ಮಠದ ಮಕ್ಕಳ ಆಸೆ ಲಾರಿ ಹೋಗ್ತಾ ಇದ್ದು. ಯಾರ ಲಾರಿ? ನಿಮ್ಮ ಯಾರು ಅಲ್ಲ, ಬಹಳ ದೊಡ್ಡವ್ರ ಲಾರಿ ಅವೆಲ್ಲ. ಅದ್ರ ಮೂಲ ಬೇರು ಬೆಳಗಾವಿ ಜಿಲ್ಲೆಗೆ ಹೋಗುತ್ತೆ. ನಮ್ಮ ಕಕಮರಿ ಶ್ರೀಗಳ ಮುನ್ನ ಇದನ್ನ ಹೇಳಬೇಕು, ಬೆಳಗಾವಿ ಜಿಲ್ಲೆಗೆ ಹೋಗುತ್ತೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಮತಕ್ಷೇತ್ರದ ಬಿ ಶಂಕರಾನಂದರು, ಆನಂತರ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಆವಾಗಿನ ಕಾಲಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿ ಕೋಮಲಣ್ಣ ದೊಡ್ಡಣ್ಣವರು ಅನ್ನುವಂಥ ಇವರಿಬ್ಬರು ಕೂಡಿಕೊಂಡು ಕಪ್ಪತಗುಡ್ಡದ ಮೇಲೆ ಕಣ್ಣು ಹಾಕಿದ್ರು. ಒಂದೇ ದಿವಸ ಪರ್ಮಿಷನ್, ಮೈನಿಂಗಿಗೆ ಪರ್ಮಿಷನ್ ತಂದು ಅವ್ರು ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿಯಿಂದ ಅಲ್ಲೇ ನಡೀತಾನೆ ಇತ್ತು.
ಇದು ಯಾಕೋ ನನಗೆ ಸಹನ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಯಾಕಂದ್ರೆ ನಾ ಶರಣ ಸಂಸ್ಕೃತಿ, ಶರಣ ಪರಂಪರೆಯಿಂದ ಬಂದಂಥವ. ಗಣಾಚಾರ ಅನ್ನುವಂಥದ್ದು ಅಲ್ಲಿ ಅದ ಅದ ನಮ್ಮ ಮಠದ ಮಗ್ಗಲ ಅನ್ಯಾಯ ನಡೀತದಂದ್ರ ಆ ಮಠಕ್ಕ ಮಠಾಧಿಪತ್ಯಕ್ಕೆ ಏನು ಅರ್ಥದ ಅಂತ ನನಗನಿಸಿ ಆ ಲಾರಿ ಬಗ್ಗೆ ನಾ ಸ್ಟಡಿ ಮಾಡಿದೆ. ಅವು ದೊಡ್ಡಣ್ಣವ್ರ ಲಾರಿ. ಹತ್ತೊಂಬತ್ತು ನೂರ ಎಪ್ಪತ್ತನೇ ಇಸ್ವಿಯಾಗ ಒಂದೇ ದಿವಸ ಪರ್ಮಿಷನ್ ತಂದವರು ಹತ್ತು ವರ್ಷ ದೋಚಿದ್ದರು ಹತ್ತೊಂಬತ್ತು ನೂರ ಎಂಬತ್ತರವರೆಗೆ. ಆ ಬಳಿಕ ಮತ್ತೆ ಎಂಬತ್ತನೇ ಇಸ್ವಿಯಾಗ ಮತ್ತೊಂದು ಇಪ್ಪತ್ತು ವರ್ಷಕ್ಕೆ ಅದೇ ಒಂದು ದಿವಸದ ಲೈಸೆನ್ಸ್ ಪರ್ ರಿನ್ಯೂ ಮಾಡಿಸಿ ಮತ್ತೆ ಎರಡು ಸಾವಿರನೇ ಇಸ್ವಿವರೆಗೆ, ನಾನು ಹೋದದ್ದು ಎರಡು ಸಾವಿರದ ಮೂರನೇ ಇಸ್ವಿಯಾಗ ಆ ಲಾರಿ ಹೋಗ್ತಾ ಇದ್ದು ಆ ಲಾರಿ ಬಂದ್ ಮಾಡಿಸಿದ್ರು ನಾವು. ಕಪ್ಪತ್ ಗುಡ್ಡ ಇವತ್ತು ಆ ಕಾರಣದಿಂದ ಉಳಿದದು ಉಳಿದದ. ಇದರ ಅರ್ಥ ಏನಂದ್ರೆ ಅದು ನಮ್ಮದಲ್ಲ, ನಾವು ನಮ್ಮ ಸ್ವಾಮಿಗಳದ್ದು ಏನು ನಮ್ಮ ಏನೂ ಇರಂಗಿಲ್ಲ ಸ್ವಾಮಿಗಳದು, ಅದು ನಿಮ್ಮದು. ಅದು ನಿಮ್ಮದಷ್ಟೇ ಅಲ್ಲ, ನಿಮ್ಮ ಮಕ್ಕಳದು, ನಿಮ್ಮ ಮೊಮ್ಮಕ್ಕಳದು. ಇವತ್ತು ಇಡೀ ಉತ್ತರ ಕರ್ನಾಟಕಕ್ಕೆ ಮಳೆ ಬೆಳೆ ಕೊಡುವಂತಹದ್ದು ಯಾವ್ದಾರು ಇದ್ರೆ ಅದು ಕಪ್ಪತ್ ಗುಡ್ಡ. ಎಪ್ಪತ್ತಗಿರಿ ನೋಡೋಕ್ಕಿಂತ ಕಪ್ಪತ್ತಗಿರಿ ನೋಡುವಂತ ನಮ್ಮಲ್ಲಿ ಒಂದು ಗಾದೆ ಇದೆ. ಎಪ್ಪತ್ತಗಿರಿಯಲ್ಲಿ ಸಿಗುವಂತಹ ಎಲ್ಲ ಔಷಧೀಯ ಸುಗಂಧದ ಸುಗಂಧ ದ್ರವ್ಯ ಸಸ್ಯದ, ಕಾಡು ಹಣ್ಣಿನ ಸಸ್ಯದ, ಅಡವಿ ಸಸ್ಯದ ಒಂದು ದೊಡ್ಡ ಸಸ್ಯ ಪರಂಪರೆ ನಮ್ಮ ಕಪ್ಪತ್ ಗುಡ್ಡದಲ್ಲಿದೆ. ಹಾಗಾಗಿ ರೈತರಾದಂಥವ್ರು ನಾವು ಮೂರು ಸಂಗತಿಗಳನ್ನು ಗಮನಿಸಬೇಕು. ಒಂದು ಮರ, ಎರಡನೇದ್ದು ನೀರು, ಮೂರನೇದ್ದು ಮಣ್ಣು. ನಂದಿವೇರಿ ಮಠದ ಮಗ್ಗಲನ ಈ ಲಾರಿ ಹೋಗ್ತಾ ಇರುವಂತಹ ಆ ಸಂದರ್ಭವನ್ನು ನೆನೆಸ್ಕೊಂಡು ಕಪ್ಪತ್ತಗುಡ್ಡದ ಮಣ್ಣಿನಲ್ಲಿ ಬಂಗಾರ ಇದೆ, ಕಪ್ಪತ್ತಗುಡ್ಡದ ಮಣ್ಣಿನಲ್ಲಿ ಕಬ್ಬಿಣ ಇದೆ. ನಮ್ಮ ಮಠದಿಂದನ ಕಬ್ಬಿಣ ಕಲ್ಲುಗಳಿದಾವೆ. ಇವತ್ತಿಗೂ ನಾನು ನಿಮ್ಮನ್ನು ಕರ್ ತೋರಿಸ್ತೇನೆ, ನಿಮಗೆ ಕರ್ ತೋರಿಸ್ತೇನೆ. ನಾನು ರಾಜಕಾರಣಿಗಳನ್ನು ಕರೆದು ಬಿಟ್ಟಿದ್ದೇನೆ. ಯಾಕೆ ಬಿಟ್ಟಿದ್ದೇನೆ ಅಂದ್ರೆ ಅವ್ರನ್ನ ತೋರಿಸೋ ಮಠ ನೋಡ್ಕೊಂಡು ಹೋಗು ಮುಂದೆ ಆ ಅರಣ್ಯ ಇಲಾಖೆಯವರಿಗೆ ಮೈನಿಂಗಿನ ಪರ್ಸೆಂಟೇಜ್ ಎಲ್ಲಿ ಜಾಸ್ತಿ ಐತೆ ತೋರಿಸ್ರಿ, ಇದೇನು ಸ್ವಾಮಿಗಳು ಹೇಳ್ತಾರ, ಮೈನಿಂಗಿನ ಪರ್ಸೆಂಟೇಜ್ ಎಲ್ಲಿ ಜಾಸ್ತಿ ಐತೆ ಹೇಳ್ರಿ ಅಂತ ಅವರು ಆ ಅಪೇಕ್ಷೆ ವ್ಯಕ್ತ ಮಾಡಿದ್ದಕ್ಕಾಗಿ ನಾನು ಇವತ್ತು ರಾಜಕಾರಣಿಗಳನ್ನು ಕಪ್ಪತ್ ಗುಡ್ಡ ಕರೆಯೋದು ಬಿಟ್ಟೇನೆ. ನಿಮ್ಮನ್ನು ಕರೀತಾ ಇದ್ದೇನೆ. ಅದು ನಿಮ್ಮ ಕಪ್ಪತ್ ಗುಡ್ಡ, ನೀವು ಬಂದು ನೋಡಬೇಕಾದಂಥ ಕಪ್ಪತ್ ಗುಡ್ಡ. ಹಾಗಾಗಿ ಕಪ್ಪತ್ ಗುಡ್ಡದಲ್ಲಿ ಲಕ್ಷ ಲಕ್ಷ ಗಿಡಮರಗಳಿದಾವೆ. ಕಪ್ಪತ್ ಗುಡ್ಡದಲ್ಲಿ ಅಪೂರ್ವವಾದಂಥ ಮಣ್ಣಿದೆ. ಆ ನಂತರ ನಮ್ಮ ಮಠದ ಮಗ್ಗಲ ಬಂಗಾರದ ಹಳ್ಳ ಹರಿತಾ ಇದೆ. ನಾನು ಹೋದಾಗ ಬಂಗಾರದ ಹಳ್ಳ ಪೂರ್ತಿ ಬತ್ತಿ ಹೋಗಿತ್ತು, ಮಠದ ಮಗ್ಗಲ ಬಾವಿ ಬತ್ತಿ ಹೋಗಿತ್ತು, ಮಠದ ಮಠದ ಹಿಂದಿನ ಬಾವಿ ಬತ್ತಿ ಹೋಗಿತ್ತು, ಮಠದ ಹಿಂದಿನ ಬಾವಿ ಬತ್ತಿ ಹೋಗಿತ್ತು. ನಮ್ಮ ಮಠದ ಮಗ್ಗಲು ಹರಿದು ಹೋಗುವಂಥ ನೀರನ್ನು ನಾವು ತಡಿಲಾರ್ದನ ಬೇರೆಯವರು ನೀರು ಕೊಡೋದನ್ನ ನಮಗೆ ಯಾಕೆ ಕೊಡ್ತಾರ? ಹಾಗಾಗಿ ಮಳೆಯಿಂದ ಬೀಳುವಂಥ ನೀರು ಅದು ನೀರಲ್ಲ, ಅದು ಅಮೃತ. ಅದನ್ನು ಇವತ್ತು ತುಪ್ಪದ ಉಪಾಧಿಯಲ್ಲಿ ಬಳಸುವಂಥ ಕಾಲದಲ್ಲಿ ನಾವಿದ್ದೇವೆ. ಯಾಕಂದ್ರೆ ನೀರು ಕೊಂಡು ಕುಡಿತಕ್ಕಂಥ ದಯನೀಯ ಸ್ಥಿತಿಗೆ ನಮ್ಮ ವ್ಯವಸ್ಥೆ ನಮ್ಮನ್ನು ತಂದಿಟ್ಟದ. ಹಾಗಾಗಿ ನೀರು, ಮಳೆಯಿಂದ ಬೀಳುವಂಥ ನೀರಿನ ಬಗ್ಗೆ ನಾನಲ್ಲಿ ಜಾಗೃತನಾಗಿ ನಮ್ಮ ಬಂಗಾರದ ಹಳ್ಳ ಅದನ್ನ ನಾವು ಪುನರುಜ್ಜೀವನ ಮಾಡಬೇಕಾಗಿತ್ತು. ನನ್ನ ಮನಸ್ಸಿನಾಗ ಅಣ್ಣಾ ಹಜಾರೆ ಇದ್ರು, ರಾಣೆಗಳ ಸಿದ್ಧಿಯೊಳಗ ಅಣ್ಣಾ ಹಜಾರೆ ಮಾಡಿದಂಥ ಕೆಲಸ ನನ್ನ ಮನಸ್ಸಿನಾಗಿತ್ತು. ಹಾಗೇನೆ ನಮ್ಮ ರಾಜಸ್ಥಾನದ doctor Rajendra Singh, he is a great hydrologist in our nation. So ಅವರು ನನ್ನ ಮನಸ್ಸಿನಾಗಿದ್ದರು. ಅವರಿಬ್ಬರ ಒಂದು ರೀತಿಯೊಳಗೆ ನಮ್ಮ ನಂದಿವೇರಿ ಮಠದ ಮಗ್ಲಿರುವಂಥ ಬಂಗಾರದ ಹಳ್ಳವನ್ನು ಪುನರುಜ್ಜೀವನ ಮಾಡ್ಬೇಕಂತ ಹೇಳಿ ನಾನು ಡಿ ಸಿ ಅವ್ರನ್ನ ಮಠಕ್ಕೆ ಕರೆಯ ಕಳಿಸಿದೆ. ಡಿ ಸಿ ಅವರು, ಆ ನಂತರ ಡಿ ಎಫ್ ಅವರು, ಜಿಲ್ಲಾ ಪಂಚಾಯತಿ ಗದಗ ಜಿಲ್ಲಾ ಪಂಚಾಯತಿ ಸಿ ಒ ಅವರು ಎಲ್ಲರೂ ಬಂದು ನಾವು ಗದಗಿನ ನಮ್ಮ ಕಪ್ಪತ್ತಗುಡ್ಡದ ನಂದಿವೇರಿ ಮಠದಲ್ಲಿ ನಾವು ಒಂದು ಮೀಟಿಂಗ್ ಮಾಡಿದ್ವಿ. ನಮ್ಮ ಮೀಟಿಂಗಿನ ಉದ್ದೇಶ ಏನಂದ್ರೆ, ಎಂಬತ್ತು ಸಾವಿರ ಎಕರೆದ ಕಪ್ಪತ್ತಗುಡ್ಡ, ಎಂಬತ್ತು ಸಾವಿರ ಎಕರೆಯನ್ನು ಯಾಕೆ ನಾವು ಮಳೆ ಮಳೆ ನೀರಿನ ಕೊಯ್ಲು ಮಾಡಬಾರ್ದು, ಯಾಕೆ ನಾವು ಅರಣ್ಯೀಕರಣ ಮಾಡಬಾರ್ದು ಅನ್ನುವಂಥದ್ದು. ಆದ್ರೆ ಅವರು ಅದಕ್ಕೆ ಹೆಚ್ಚು ಉತ್ಸಾಹ ತೋರಿಸಲಿಲ್ಲ. ಕೊನೆಗೆ ಒಂದು ಸಾವಿರ ಎಕರೆಗೆ ಬಂದು ನಿಂತು ನಮ್ಮ ನಂದಿವೇರಿ ಮಠವನ್ನು ಕೇಂದ್ರವಾಗಿಟ್ಟುಕೊಂಡು ಒಂದು ಸಾವಿರ ಎಕರೆ ಅರಣ್ಯ ಪ್ರದೇಶದಲ್ಲಿ ಮಳೆ ನೀರಿನ ಕೊಯ್ಲು ಮತ್ತು ಅರಣ್ಯೀಕರಣ ಮಾಡಿದ್ರ ಪರಿಣಾಮವಾಗಿ ಅಲ್ಲಿ ಎಂಬತ್ತು ಸಾವಿರ ಟ್ರೆಂಚಸ್ ತೆಗೆಸಲಿಕ್ಕೆ ನಮಗೆ ಸಾಧ್ಯ ಆಯಿತು. ಒಂದು ಟ್ರೆಂಚ್ ಅಂದ್ರೆ ಹತ್ತು ಫುಟ್ ಉದ್ದ, ಒಂದೂವರೆ ಫುಟ್ ಅಗಲ, ಒಂದೂವರೆ ಫುಟ್ ಆಳ, ಇಂಥ ಎಂಬತ್ತು ಸಾವಿರ ಟ್ರೆಂಚಸ್ಗಳನ್ನು ಅಲ್ಲಿ ತೆಗೆಸಿ ಒಂದೊಂದು ಟ್ರೆಂಚ್ನೊಳಗೆ ಮೂರು ಮೂರು ಸಸಿ ಹೆಚ್ಚಿದ್ದಾವೆ. ಬೇವು, ಆಲ, ಹತ್ತಿ, ಅರಳಿ, ಬಿಲ್ವ, ಬನ್ನಿ, ಬಳುಲಿ, ಕತ್ತಾಳೆ, ಜಂಬು ನೀರುಳ, ಬಿದಿರು, ಬೆಟ್ಟದಲ್ಲಿ ಹೊಂಗೆ, ಮರ ಉಡ್ಲ. ನಾನು ಉದ್ದೇಶಪೂರ್ವಕವಾಗಿ ಇದ್ರ ಹೆಸರು ಹೇಳ್ತಾ ಇದ್ದೇನೆ. ಇವತ್ತ ಶಿವಾಯ ನಮೋ ಶಿವಾಯ ನಮಃ ಅನ್ನೋದ್ರ ಜೊತೆಗೆ ಓಂ ಜಲಾಯ ನಮಃ ಅನ್ನುವಂಥ ಕಾಲನು ಇವತ್ತು ನಮಗೆ ಬಂದ್ಬಿಟ್ಟದ. ಹಾಗಾಗಿ ನಾವು ಸಸ್ಯಗಳ ನಾಮವನ್ನ ನೆನಪಿಟ್ಕೋಬೇಕನ್ನುವಂಥ ಕಾರಣದಿಂದ ನಾನು ಇದನ್ನು ಉದ್ದೇಶಪೂರ್ವಕವಾಗಿ ಹೇಳ್ತಾ ಇದ್ದೇನೆ. ಜೊತೆಗೆ ಆ ಎಂಬತ್ತು ಸಾವಿರ ಟ್ರೆಂಚಸ್ಸು ಮಳೆ ನೀರಿನ ಕೊಯ್ಲಿಗಾಗಿ, ಇಪ್ಪತ್ತೈದು ಸಾವಿರ ಪಿಟ್ಸು ಅದು ಕೂಡ ಮಳೆ ನೀರಿನ ಕೊಯ್ಲಿಗಾಗಿ, ನಮ್ಮ ಬಂಗಾರದ ಹಳ್ಳಕ್ಕೆ ಒಂದು ಸಾವಿರದಷ್ಟು ಒಣ ಕಲ್ಲಿನ ಪರಿಶಿ ಮಾಡಿಸಲಾಗ್ಯದ. ಒಂದು ಸಾವಿರ ಒಣ ಕಲ್ಲಿನ ಪರಿಶಿ. ಒಣ ಕಲ್ಲಿನ ಪರಿಶಿ ಉದ್ದೇಶ ಏನಂದ್ರ ಓಡೋಗೋ ನೀರು ತಡೆದು ಹೋಗುವಂಗ, ತಡೆದು ಹೋಗೋ ನೀರು ನಡೆದು ಹೋಗುವಂಗ, ನಡೆದು ಹೋಗೋ ನೀರು ನಿಂತು ಹೋಗುವಂಗ, ನಿಲ್ಲುವಂಥ ನೀರನ್ನು ನಮ್ಗೆ ಅಲ್ಲೇ ಇಂಗಿಸಬೇಕಾಗಿತ್ತು. ಅಂತರ್ಜಲ ಜಾಸ್ತಿ ಆದ್ರ ಕಪ್ಪತ್ತಗುಡದಲ್ಲಿರುವಂಥ ಜೀವ ವೈವಿಧ್ಯತೆಗೆ ತುಂಬ ಪೋಷಕ ಆಗುತ್ತೆ ಅನ್ನುವಂಥ ಸಂಗತಿನೂ ಕೂಡ ಅಲ್ಲಿ ಅಡಕವಾಗಿತ್ತು. ಹಾಗಾಗಿ ನಾವು ಒಂದು ಸಾವಿರ ಒಣಕಲ್ಲಿನ ಪರಿಶಿ, ಒಣಕಲ್ಲಿನ ಪರಿಶಿ ಅಂದ್ರೆ ಲೆಸ್ ಮೇಂಟೆನೆನ್ಸ್, ಲೆಸ್ ಎಕ್ಸ್ಪೆನ್ಸ್, ಅಲ್ಲೇ ಸಿಗುವಂಥ ಕಲ್ಲುಗಳನ್ನು ತಗೊಂಡು ವ್ಯವಸ್ಥಿತೆಯಿಂದ ಅದನ್ನ ನಾವು ಕಟ್ಟೋದು. ನಮ್ಮ ಹಿಂದಿನ ಹಿರಿಯರು ಒಳಗಟ್ಟಿ ಮಾಡ್ತಿದ್ರು, ನಮ್ಮ ಹಿಂದಿನ ಹಿರಿಯರು ಅದನ್ನು ಮಾಡ್ತಿದ್ರು. ನಾನು ಆ ಮಾತಿಗೆ ಬರ್ತೇನೆ. ನಮ್ಮ ಘನಮಠ ಶಿವಗಳು ಅಂತ ಹೇಳಿ ಕೃಷಿ ಜ್ಞಾನ ಪ್ರದೀಪಿಕೆ ಅಂತ ಪುಸ್ತಕ ಬರೆದಾರ. ಆ ಕೃಷಿ ಜ್ಞಾನ ಪ್ರದೀಪಿಕೆ ಪುಸ್ತಕದೊಳಗ ಘನಮಠ ಶಿವಗಳು ಹೇಳ್ತಾರು, ಒಕ್ಕಲ್ತನ ಶ್ರೇಷ್ಠ, ವ್ಯಾಪಾರ ಮಧ್ಯಮ, ನೌಕರಿ ಕನಿಷ್ಠ ಅಂತ. ನಮ್ಮ ಹುಡುಗರು ಕೇಳ್ತಾ ನೌಕರಿ ಯಾಕೆ ಕನಿಷ್ಠ ಅಂತ. ಆನಂತರ ನಮ್ಮ ವ್ಯವಸ್ಥೆ ನಮ್ಮನ್ನು ಕೇಳ್ತಾ ಇದೆ, ರೈತರಿಗೆ ಕನ್ಯೆ ಸಿಗೋಲ್ಲ ಇವತ್ತು. ಇಂತಹ ಪರಿಸ್ಥಿತಿ ಒಳಗ ಒಕ್ಕಲ್ತನ ಯಾಕೆ ಶ್ರೇಷ್ಠ ಅನ್ನುವಂಥದ್ದು ನಾವು ಸಮಾಜಕ್ಕೆ ಹೇಳ್ಬೇಕಾಗ್ಯದ. ಒಕ್ಕಲ್ತನ ಯಾಕೆ ಶ್ರೇಷ್ಠ ಅಂದ್ರೆ ಒಕ್ಕಲ್ತನದಲ್ಲಿ ಮೋಸ ಇಲ್ಲ, ಒಕ್ಕಲ್ತನದಲ್ಲಿ ವಂಚನೆ ಇಲ್ಲ. ಒಕ್ಕಲ್ತನ ಮಾಡ್ತಕ್ಕಂಥ ರೈತ ಪರಮ ಪ್ರಾಮಾಣಿಕನಾಗಿ ಪಂಚಭೂತಗಳ ಜೊತೆಗೆ, ಪೃಥ್ವಿ, ಅಪ್ಪು, ತೇಜು, ವಾಯು, ಆಕಾಶಗಳ ಜೊತೆಗೆ ಆತ ಬದುಕ್ತಾ ಇರ್ತಾನೆ. ಹಾಗಾಗಿ ಒಕ್ಕಲ್ತನ ಶ್ರೇಷ್ಠ. ನೌಕರಿ ಯಾಕೆ ಕನಿಷ್ಠ?
ಮತ್ತು ವ್ಯಾಪಾರ ಯಾಕೆ ಮಧ್ಯಮ? ವ್ಯಾಪಾರ ಯಾಕೆ ಮಧ್ಯಮ ಅಂದ್ರೆ ವ್ಯಾಪಾರದಲ್ಲಿ ಮತ್ತೊಬ್ಬರಿಗೆ ಟೊಪ್ಪಿಗೆ ಹಾಕ್ಲಾರ್ದು ವ್ಯಾಪಾರ ಮಾಡೋಕ್ಕಾಗೋದೇ ಇಲ್ಲ. ವ್ಯಾಪಾರಂ ದ್ರೋಹ ಚಿಂತನಂ ಅಂತನದ ಶಾಸ್ತ್ರದಲ್ಲಿ ಹಂಗಿದೆ. ವ್ಯಾಪಾರಂ ದ್ರೋಹ ಚಿಂತನಂ, ಮತ್ತೊಬ್ಬರಿಗೆ ಟೊಪ್ಪಿಗೆ ಹಾಕದೇ ಇದ್ರೆ ವ್ಯಾಪಾರ ಆಗೋದೇ ಇಲ್ಲ. ಅದಕ್ಕೆ ವ್ಯಾಪಾರ ಮಧ್ಯಮ. ನೌಕರಿ ಯಾಕೆ ಕನಿಷ್ಠ? ಪ್ರತಿಯೊಬ್ಬನಿಗೂ ಕೂಡ ಸ್ವಾತಂತ್ರ್ಯ ಅನ್ನುವಂಥದ್ದು ಬಹಳ ಮಹತ್ವದ ಮೌಲ್ಯ. ಆ ಸ್ವಾತಂತ್ರ್ಯವನ್ನ ನೌಕರಿ ನಮ್ಮ ಆ ಸ್ವಾತಂತ್ರ್ಯವನ್ನು ನುಂಗಿ ಹಾಕಿಬಿಡ್ತದೆ. ಸ್ವಾತಂತ್ರ್ಯ ಅನ್ನುವಂಥದ್ದು ನುಂಗಿ ಹಾಕ್ತಂದ್ರ ಅವನಿಗೆ ತನ್ನ ಸೃಜನಶೀಲತೆಯನ್ನು ಕಳ್ಕೋತಾನ. ನೌಕರಿ ಏನ್ ಮಾಡ್ಬೇಕು ಅಷ್ಟು ಮಾಡ್ತಾನ. ಹತ್ತುವರೆಗೆ ಆಫೀಸ್ಗೆ ಹೋಗೋದು, ಮತ್ತೆ ಐದುವರೆಗೆ ಮನೆಗೆ ಬಂದ್ಬಿಡೋದು, ಇಷ್ಟೇ ಆಗುತ್ತೆ ವಿನಃ ಸೃಜನಶೀಲನಾಗಿ ಸೃಷ್ಟಿಶೀಲನಾಗಿ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡ್ಬೇಕನ್ನುವಂಥ ಆ ಮನೋಭಾವ ಹೋಗಿ ಗುಲಾಮಗಿರಿಯೊಳಗ ಬದುಕುವಂಥ ಸ್ಥಿತಿ ಬರ್ತದ. ಹಾಗಾಗಿ ನೌಕರಿ ಅಂದ್ರ ಕನಿಷ್ಠ. ಇದು ಘನ್ಮನುಷ್ಯಗಳು ಹೇಳಿದಂಥ ಮಾತು. ಹಾಗಾಗಿ ಒಕ್ಕಲ್ತನನೇ ಶ್ರೇಷ್ಠ ಅನ್ನುವಂಥ ಕಾರಣದಿಂದಾಗಿ ನಾನು ಒಕ್ಕಲ್ತನದ ಮಠ ಅಪೇಕ್ಷೆ ಮಾಡ್ತಿದ್ದೆ. ಅದು ಪೂಜ್ಯ ಬುದ್ಧಿಯವರ ಒಂದು ಆಶೀರ್ವಾದದಿಂದ, ಗದಗ ತೋಂಟದಾರ್ಯ ಮಠದ ಜಗದ್ಗುರುಗಳವರ ಕಾರಣದಿಂದ ನಾನು ಒಕ್ಕಲ್ತನ ಮಠಕ್ಕಲ್ಲೇ ಪಟ್ಟಾಧಿಕಾರಿ ಆಗಿದ್ದೇನೆ. ನಮ್ಮ ಮಠಕ್ಕೆ ನೂರ ಹದಿನಾಲ್ಕು ಎಕರೆ ಜಮೀನಿದೆ. ನಾನು ಒಕ್ಕಲಿಗಾಗಿ ಇಲ್ಲಿ ಬಂದಿದ್ದೇನೆ, ಮಠಾಧಿಪತಿಯಾಗಿ ಬಂದಿಲ್ಲ, ಒಕ್ಕಲಿಗಾಗಿ ಇಲ್ಲಿ ಬಂದಿದ್ದೇನೆ. ನಮ್ಮ ಪಟ್ಟಾಧಿಕಾರ ಆದ ವರ್ಷನೇ ನಮ್ಮ ಹೊಲಕ್ಕೆಲ್ಲ ಒಡ್ಡು ಹಾಕ್ಸಿದ್ವು ನಾವು. ಒಡ್ಡಿದ್ದೊಲ ಬಡ್ಡಿ ಸಾಲ ಎರಡು ಒಂದ ಅಂತ. ಡಾಕ್ಟರ್ ಮಹಾಂತೇಶ್ ಬಿರಾದಾರ್ ಅವರಿಗೆ ಸ್ವಾಗತ. ಕರಿಬೇಕಾ? ಶಿವನಗೌಡರು ಬಿರಾದಾರ್ ಮೇಲೆ ಬರ್ಬೇಕಂತ ಹೇಳ್ತಾ ಇದ್ದಾರೆ. ಹೊಲಕ್ಕ ಒಡ್ಡು ಹಾಕ್ಸ್ಬೇಕು. ಒಡ್ಡಿದ್ದ ಹೊಲ ಬಡ್ಡಿ ಸಾಲ ಎರಡು ಒಂದ ಅಂತ. ಒಡ್ಡು ಇಲ್ಲದ ಹೊಲ ಗೊಡ್ಡೆಮ್ಮಿ ಎರಡು ಒಂದ ಅಂತ. ಗೊಡ್ಡೆಮ್ಮಿ ಕಟ್ಕೊಂಡು ಏನ್ ಮಾಡೋದು ಮನ್ಯಾಗ? ಅದಕ್ಕೆ ಹೊಲಕ್ಕೆ ಒಡ್ಡಿತ್ತಂದ್ರ ಅದು ನಮ್ಮ ಹುನಗುಂದ ಈ ಈ ನಮ್ಮ ಬಿಜಾಪುರ ಜಿಲ್ಲೆಯೊಳಗ ಎರಿನಾಡ ಜಾಸ್ತಿ ಇದೆ. ಘನ್ಮನುಷ್ಯಗಳು ಹೇಳ್ತಾರ ಎರಿ ಇದ್ದವ ದೊರಿ ಅಂತ. ಎರಿ ಹೊಲ ಇತ್ತು ಒಂದ ಮಳೆ ಆತಂದ್ರ ಆತ ಬೇಕಾದಂತಹ ಬೆಳೆ ಬೆಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ನಾವು ಒಕ್ಕಲ್ತನನೇ ಶ್ರೇಷ್ಠ ಅನ್ನುವಂಥ ಕಾರಣದಿಂದಾಗಿ ನಾನು ಆ ಕಪ್ಪತ್ತಗುಡದಲ್ಲಿರುವಂಥ ನಮ್ಮ ಮಠ ನೀವು ನೋಡ್ಬೇಕು, ನಮ್ಮ ಮಠಕ್ಕೆ ರಸ್ತೆ ಇಲ್ಲ. ನಮ್ಮ ಮಠ ಪೂರ್ಣ ಮೂಲಭೂತ ಅವಶ್ಯಕತೆಗಳಿಗಿಂತ ಬಹಳ ಹಿಂದಿದೆ. ಆದ್ರೆ ನನಗೆ ಯಾವ ಮಹತ್ವದ ಅನಿಸಿಲ್ಲ. ನಮ್ಮ ಡಾಕ್ಟರ್ ಮಹಾಂತೇಶ್ ಬಿರಾದವ್ರು ನೋಡಿ ಬಂದಿದ್ದಾರೆ, ನನಗೆ ಅದು ಯಾವುದು ಮಹತ್ವದ ಅಂತ ಅನಿಸಿಲ್ಲ. ಸಿದ್ದೇಶ್ವರಪ್ಪ ಅವರ ಒಂದು ಮಾತು ನನಗೆ ಮಹತ್ವದ ಅಂತ ಅನಿಸ್ತು, ಅದಕ್ಕೆ ನಾನು ಅಲ್ಲಿದ್ದೇನೆ. ಬುದ್ಧಿಯವರು ಏನು ಹೇಳಿದ್ರು? ನಾ ಮಠಾಧಿಪತ್ಯ ವಲ್ಲಂದಿದ್ದೆ, ಬುದ್ಧಿಯವರು ಹೇಳಿದ್ರು ನೀವು ಆಗ್ಬೇಕು ಮಠಕ್ಕೆ ಅಂತೇಳಿ. ಆಯ್ತು ಬುದ್ಧಿ, ನಾನು ಕಪ್ಪತಗುಡ್ಡದಲ್ಲಿ ಮೂರು ಲಕ್ಷ ಗಿಡ ಹಚ್ತೇವೆ, ತಾವು ದಯಮಾಡಿಸ್ಬೇಕಂತ ಹೇಳಿದೆ. ಬರ್ತೀನಲ್ಲ ಅಂದ್ರು ಬುದ್ಧಿಯವರು. ಬಂದ್ರು, ಆ ಗಿಡ ಹಚ್ಚಿ ಬುದ್ಧಿಯವರು ಗಿಡ ಹಚ್ಚಿ ಬರೋ ಮುಂದ ನನಗೆ ಹೇಳಿ ಬಂದ್ರು, ನಾ ಗಿಡ ಹಚ್ಚಿ ಹೋಗ್ತೇನೆ, ನೀವು ಕಾಯಿರಿ ಅಂತೇಳಿ. ಆ ಕೆಲಸ ನಾ ಮಾಡ್ತಾ ಇದ್ದೇನೆ ಅಷ್ಟೇ. ಬುದ್ಧಿಯವರು ಗಿಡ ಹಚ್ಚಿ ಹೋದ ನಂತರ ಕಪ್ಪತಗುಡ್ಡಕ್ಕೆ ಬಹಳ ದೊಡ್ಡ ಆಯಾಮ ಬಂತು. ಯಾಕಂದ್ರೆ ಕಪ್ಪತಗುಡ್ಡದಲ್ಲಿ ಲಕ್ಷ ಲಕ್ಷ ಗಿಡ ಮರಗಳಿದಾವ, ಲಕ್ಷ ಲಕ್ಷ ಗಿಡ ಮರಗಳಿದಾವ.
ಜಾಯ್ಸ್ ಕಿಲ್ಮರ್ ಅನ್ನುವಂಥ ಪಾಶ್ಚಿಮಾತ್ಯ ಕವಿ ಒಂದು ಮಾತನ್ನು ಹೇಳ್ತಾನೆ. ಆ ಗಿಡವನ್ನು ನೋಡಿ ಎಷ್ಟು ಅದ್ಭುತವಾದಂಥ ಸಂಗತಿ. ನಮ್ಮ ರೈತರು ಇಂಥ ಸಂಗತಿಗಳನ್ನು ತಿಳ್ಕೋಬೇಕು. ಯಾಕಂದ್ರೆ ಬನ್ನಿ ಗಿಡ ಕಡ್ದು ಹಾಕೊಂಡ್ ಬಂದಿದ್ದೀವಿ ನಾವು, ಹೊಲದಾಗ ಎಂಥ ಗಿಡ ಇದ್ರೂ ಕಡ್ದು ಹಾಕೊಂಡ್ ಬಂದಿದ್ದೀವಿ ನಾವು. ಆದ್ರೆ ಗಿಡ ಮರಗಳಿದ್ರೆ ಮಾತ್ರ ಮಳೆ ಬರ್ತದೆ ಹೊಲಕ್ಕೆ. ಹೊಲಕ್ಕೆ ಮಳೆ ಬರ್ಬೇಕಂದ್ರ ಗಿಡ ಮರಗಳಿದ್ರೆ ಮಾತ್ರ ಹೊಲಕ್ಕೆ ಮಳೆ ಬರ್ತದ. ನಾವ್ ಹೆಂಗಾಗಿ ಬಿಟ್ಟಿವಂದ್ರ ನಮ್ಮ ಮಕ್ಕಳು ಅಕ್ಕಮಹಾದೇವಿ ಆಗೋದು ಬೇಡ, ನಮ್ಮ ಮಕ್ಕಳು ಬಸವಣ್ಣ ಆಗೋದು ಬೇಡ, ಮಂದಿ ಮಕ್ಕಳು ಬಸವಣ್ಣ ಆಗಲಿ ಮಂದಿ ಮಕ್ಕಳು ಅಕ್ಕಮಹಾದೇವಿ ಆಗಲಿ, ಹೋಗಿ ನಾವು ಆಶೀರ್ವಾದ ತೊಗೊಂಬರೋಣ, ನಮ್ಮ ಮಕ್ಕಳಾಗೋದು ಬೇಡ ಅನ್ನುವಂಥ ಜನ ನಾವಾಗಿದ್ದೇವೆ. ಆದ್ರ ಗಿಡ ಮರಗಳು ಬಹಳ ಮಹತ್ವದ್ದು, ಮಳೆ ತರಲಿಕ್ಕೆ ಅವು ತುಂಬಾ ಅಗತ್ಯವಾಗಿರುವಂತಹ ಸಂಗತಿಯೂ ಹೌದು. ಆ ಜಾಯ್ಸ್ ಕಿಲ್ಮರ್ ಅನ್ನುವಂತಹ ಪಾಶ್ಚಿಮಾತ್ಯ ಕವಿ ಹೇಳ್ತಾನೆ, ಓ ವೃಕ್ಷವೇ ಅದೇನು ನಿನ್ನ ಲೀಲೆ, ನಿನಗಿಂತ ಶ್ರೇಷ್ಠ ಕವಿತೆ ಇದೆಯೇ ಈ ಭೂಮಿಯ ಮೇಲೆ? ಹಸಿರು ರವಗೊಡುವ ಹಲ್ಲುಗಳಿಂದ ಮಣ್ಣ ಮೊಲಕಟ್ಟಿ ರಸ ಹೀರಿ, ತಣಿದು ರಸಸೃಷ್ಟಿಕರ್ತನತ್ತ ಕೈಚಾಚಿ, ಪ್ರಾರ್ಥಿಸಿ ಅವಾಗ ಅಭಿನಂದನೆ ಸಲ್ಲಿಸಿ, ಹಕ್ಕಿ ಪಕ್ಕಿ ಸಕಲ ಜೀವ ಸಂಕುಲವ ಸಂರಕ್ಷಿಸಿ, ಜೀವಘಾತಕ ಹಿಮ ಧೂಮಗಳ ನಪ್ಪಿ ಆಲಂಗಿಸಿ, ಮಳೆಮಿಂಚುಗಳಿಗೂ ಆಪ್ತ ನೆನೆಸಿ, ಬದುಕಿ ಬದುಕಿಸುವ ನಿನ್ನಿಂದಲೇ ಸಸ್ಯಕಾಶಿ. ಬರೆಯಬಹುದು ನನ್ನಂಥ ಮೂರ್ಖರು ಹಲವು ಕವಿತೆಗಳ, ಆದರೆ ಆ ದೇವ ಅವ ಮಾತ್ರ ಸೃಜಿಸಬಲ್ಲ ನಿನ್ನಂಥ ಸಜೀವ ವೃಕ್ಷಗಳ. ಓ ವೃಕ್ಷವೇ ಅದೇನು ನಿನ್ನ ಲೀಲೆ. ಒಂದು ಗಿಡದ ಮುಂದೆ ಹೋಗಿ ನಿಂತ್ರೆ ಎಷ್ಟು ಸಂತೋಷ ಆಗತ್ರಿ, ಒಂದು ಕೂಸಿನ ಮುಂದೆ ಹೋಗಿ ನಿಂತ್ರೆ ಎಷ್ಟು ಸಂತೋ ಸಂತೋಷ ಆಗತ್ತ. ಯಾಕಂದ್ರೆ ಆ ಕೂಸಿಗೆ ನಾ ನೀ ಅನ್ನೋದೇನು ಗೊತ್ತಿರೋದಿಲ್ಲ, ಅಲ್ಲಿ ಅಹಂಕಾರ ಮಮಕಾರ ಏನೂ ಇರೋದಿಲ್ಲ. ಹಾಗೇನೆ ಆ ವೃಕ್ಷದಲ್ಲಿ ಕೂಡ ಅಂತ ಸ್ಥಿತಿ ಅದ. ಇಂಥ ಹೆಸರಿಲ್ಲದ ಹೆಸರಲ್ಲದ ಹೆಸರೇ ಗೊತ್ತಿಲ್ಲದ ಲಕ್ಷ ಲಕ್ಷ ಗಿಡ ಮರಗಳು ನಮ್ಮ ಕಪ್ಪತಗುಡ್ಡದಲ್ಲಿ ಅದಾವ. ನಾನು ಎರಡ್ ಸಾವಿರದ ಮೂರನೇ ಇಸ್ವಿ ಹೋದ ಕೂಡಲ ನಮ್ಮ ಮಠದ ವತಿಯಿಂದ we are already documented three hundred and forty medicinal plants which are rare and endangered in that area. Particularly that Kappat Hills is famous for the medicinal plants. Not only medicinal plants, there are so many aromatic plants are also there. Medicinal plants, aromatic plants, minor fruits plants and forest plants. ಅಂದ್ರೆ ಔಷಧೀಯ ಸಸ್ಯಗಳು, ಸುಗಂಧ ದ್ರವ್ಯ ಸಸ್ಯಗಳು, ಕಾಡು ಹಣ್ಣಿನ ಸಸ್ಯಗಳು ಮತ್ತು ಅಡವಿ ಸಸ್ಯಗಳು ನಮ್ಮ ಕಪ್ಪತಗುಡ್ಡದಲ್ಲಿ ಲಕ್ಷ ಲಕ್ಷ ಗಿಡ ಗಿಡ ಮರಗಳದಾವ. ಅವು ಅವುಗಳನ್ನ ನಮ್ಮ ಮಠದ ವತಿಯಿಂದ ನಮಗೆ ಎಷ್ಟು ಸಾಧ್ಯ ಆಗುತ್ತೆ, ನಮಗೆ ಸ್ವಾಮಿಗಳಿಗೆ ಇತಿಮಿತಿಗಳಿರ್ತವೆ. ಆ ನನ್ನ ಇತಿಮಿತಿಯೊಳಗೆ ಡಿಜಿಟಲ್ ಕ್ಯಾಮ್ರಾದ ಮುಖಾಂತರವಾಗಿ ಅವನ್ನೆಲ್ಲ ಡಾಕ್ಯುಮೆಂಟ್ ಮಾಡಿ ಅವನ್ನ ಬಾಟ್ನಿಕಲ್ ನೇಮ್, ಫಿಜ್ ಆನಂತರ ಲೋಕಲ್ ನೇಮ್, ಸಂಸ್ಕೃತ ನೇಮ್ ಆ ಡಾಕ್ಯುಮೆಂಟೇಶನ್ ಮಾಡಿಟ್ಟಿದ್ದೇವೆ. ನನ್ನ ಲ್ಯಾಪ್ಟಾಪ್ನಲ್ಲಿ ಅದು ಸುಭದ್ರವಾಗಿದೆ. ಆದ್ರೆ ಇಷ್ಟೇ ಸಾಲದು, ಕಪ್ಪತಗುಡ್ಡದ ವಿಷಯಕ್ಕಾಗಿ ನಾನು ಈ ವೇದಿಕೆ ಮುಖಾಂತರವಾಗಿ ಸರ್ಕಾರವನ್ನ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡನ್ನೂ ನಾನು ಒತ್ತಾಯಿಸ್ತಾ ಇದ್ದೇನೆ. ಕಪ್ಪತ್ತಗುಡ್ಡದಲ್ಲಿರುವಂತಹ ಅಪಾರವಾದಂತಹ ಜೀವವೈವಿಧ್ಯತೆಯನ್ನ, ಸಸ್ಯ ವೈವಿಧ್ಯತೆಯನ್ನು ಉಳಿಸುವಂತಹ ಜವಾಬ್ದಾರಿಯನ್ನ ಎರಡೂ ಸರ್ಕಾರಗಳು ಹೊತ್ಕೋಬೇಕಾಗ್ಯದ. ಯಾಕಂದ್ರೆ ಅದು ಸರ್ಕಾರದ ಆಸ್ತಿ ಕಪ್ಪತಗುಡ್ಡ. ಜೊತೆಗೆ ಕಪ್ಪತಗುಡ್ಡದಲ್ಲಿರುವಂತಹ ಆ ಎಲ್ಲ ಸಸ್ಯ ಸಮೂಹದ ಸಂಬೋಧನೆ ಆಗಬೇಕು, ಸಂಬೋಧನೆ ಆಗಬೇಕು, ಸಂರಕ್ಷಣೆ ಆಗಬೇಕು, ಸಂವರ್ಧನೆ ಆಗಬೇಕು ಹಾಗೂ ಸಂಶೋಧನೆ ಆಗಬೇಕು. ಸಂಶೋಧನೆ ಅಂದ್ರೆ ಯಾವ ಔಷಧಿ ಸಸ್ಯದಿಂದ ಏನೇನಾಗ್ತದ. ನಮ್ಮ ಡಾಕ್ಟರ್ ಮಹಾಂತೇಶ್ ಬಿರಾದರ್ ಅವರು ಆಯುರ್ವೇದಿಕ್ ಡಾಕ್ಟರ್, ಅವರು ಅವರು ಆಯುರ್ವೇದಿಕ್ ಡಾಕ್ಟರ್ಗೆ ಗೊತ್ತಿದೆ ಒಂದು ಔಷಧಿ ಸಸ್ಯದ ಮಹತ್ವ ಏನದ ಅಂತ ಹೇಳಿ. ನಮ್ಮ ಮಠದ ಮಗ್ಲನ ಬಂಗಾರದ ಹಳದಲ್ಲಿ ನೆಲಬೇವು ಅಂತಿದೆ. Its botanical name is Andrographis paniculata. ಅದು ನೆಲಬೇವು, ನೆಲಬೇವು ಅಂತಾರೆ. ನಮಗ ನಮ್ಮ ಮನೆ ಮುಂದೆ ಬೆಳೀತಕ್ಕಂಥ ಈ ಬೇವು ಗೊತ್ತು, ಆ ನಂತರ ಅರಬೇವು ಗೊತ್ತು, ಕರ್ಬೇವು ಗೊತ್ತು, ಆದ್ರೆ ನೆಲಬೇವು ಗೊತ್ತಿಲ್ಲ. ನೆಲಬೇವು ಅದಿಷ್ಟ ಕಿರಿಕ್ ಸಾಲಿಗದೆ ಬೆಳೀತದ, ಅಪೂರ್ವವಾದಂತಹ ಅಪರೂಪದ ಔಷಧೀಯ ಸಸ್ಯ ಅದು. ಹಾಗೇನೆ ನಮ್ಮ ಮಠದ ಹಿಂದೆ ಆ ಬಂಗಾರದ ಹಳದಾಗ ಹೋದ್ರ ಮಧುನಾಶಿನಿ ಅಂತಿದೆ. Gymnema sylvestre, its botanical name is Gymnema sylvestre. ಅಂದ್ರ ಮನುಷ್ಯನ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಆಯ್ತಂದ್ರ ಡಯಾಬಿಟಿಸ್ ಬರ್ತದ, ಡಾಕ್ಟರ್ ಹೇಳ್ತಾರ ನುಚ್ಚು ಮಜ್ಜಿಗೆ ಉಂಡ್ರಿ ಅಂತ ಹೇಳಿ. ಆ ಕಾರಣದಿಂದ ಶುಗರು ಜಾಸ್ತಿ ಆಗಿತ್ತಂದ್ರ ಅದನ್ನ ಕಂಟ್ರೋಲ್ ತರಲಿಕ್ಕೆ, ಶುಗರ್ ಕಂಟ್ರೋಲ್ ಆಗಿತ್ತಂದ್ರ ಕಡಿಮೆ ಮಾಡ್ಕೊಳ್ಳಿಕ್ಕೆ ಮಧುನಾಶಿನಿ ಎಲೆಗಳನ್ನ ತಿನ್ಬೇಕಂತ ಡಾಕ್ಟರ್ ಹೇಳ್ತಾರೆ. ಇನ್ನೂ ಒಂದು ವಿಶೇಷ ಏನಂತಂದ್ರೆ ಮಧುನಾಶಿನಿ ಎಲೆಯೊಳಗ ಮನುಷ್ಯನಿಗೆ ನಾಲಿಗೆಯೊಳಗೆ ಗ್ರಹಣ ಶಕ್ತಿ ಇರ್ತದ. ಆ ಗ್ರಹಣ ಶಕ್ತಿಯನ್ನ ಆ ಮಧುನಾಶಿನಿ ಅನ್ನುವಂಥ ಎಲಿ ತಿಂದ್ರ ಗ್ರಹಣ ಶಕ್ತಿ ಕಡಿಮೆ ಆಗುತ್ತ, ಜೊತೆಗೆ ಈ ಶುಗರ್ನ ಪರ್ಸೆಂಟೇಜ್ ಕೂಡ ರಕ್ತದಲ್ಲಿ ಕಡಿಮೆ ಆಗುತ್ತೆ. ಇಂತಹ ಸಾವಿರ ಸಾವಿರ ಔಷಧಿ ಸಸ್ಯಗಳು ನಮ್ಮ ಕಪ್ಪತಗುಡದಲ್ಲಿ ಇದಾವೆ. ಬಹುಶಃ ಇದನ್ನು ನೋಡೇನೆ ನಮ್ಮ ಧಾರವಾಡದ ಸಮನ್ವಯದ ಕವಿ ಚನ್ನವೀರ ಕಣಿವೆಯವರು ಆ ಗಿಡ ಈ ಗಿಡ ಒಂದೊಂದು ಜೇಂಗುಡ, ಆ ಗಿಡ ಈ ಗಿಡ ಒಂದೊಂದು ಜೇಂಗುಡ, ಬಾಂದೇವಿಗೆ ನೆಲದಾಯಿಯ ಹೊಂಗೊಂಡೆಯ ಹೊಂಗುಡ. ಅಪ್ಪ, ಒಂದು ಗಿಡ ಅಂದ್ರ ಅದು ಗಿಡ ಅಲ್ಲ, ಒಂದು ಗಿಡ ಅಂದ್ರ ಅದು ಬಂಗಾರದ ಕೊಡ, ಒಂದು ಗಿಡ ಅಂದ್ರ ಅದು ಗಿಡ ಅಲ್ಲ, ಅದು ಜೇನಿನ ಕೊಡ. ಜೇನು ಮನುಷ್ಯನಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಉಳ್ಕೆದೆಲ್ಲ ಮನುಷ್ಯ ಮಾಡಬಹುದು, ಆದ್ರೆ ಜೇನು ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲಿ ಜೇನು ಇರ್ತದ ಅಲ್ಲಿ ಜೀವವೈವಿಧ್ಯತೆ ಅದಂತ ನಾವು ತಿಳ್ಕೊಬೇಕು. ನಮ್ಮ ಕಪ್ಪತಗುಡದಲ್ಲಿ ನಮ್ಮ ಮಠದಿಂದ ಎರಡು ಜೇನು, ಅದು ದೊಡ್ಡ ಜೇನು ಇದಾವೆ ಅಂದ್ರ ಅಲ್ಲಿ ಜೀವವೈವಿಧ್ಯತೆ ಅದ. ಹಾಗಾಗಿ ಆ ಜೇನು ಅದು ನಿಜವಾದ ಅರಣ್ಯವಾಸಿ, ನಾವು ಗೆಸ್ಟ್ ಅಷ್ಟೇ. ಹಾಗಾಗಿ ಆ ಜೇನು ಅಲ್ಲಿದೆ. ಆ ಗಿಡ ಈ ಗಿಡ ಒಂದೊಂದು ಜೇಂಗುಡ, ಬಾಂದೇವಿಗೆ ನೆಲದಾಯಿಯ ಭಂಗೊಂಡೆಯ ಭಂಗೊಡ, ಯಾವ ಹೆಸರು ಯಾವ ಹೆಸರು ತರುಲತೆಗಳ ತೋರಣ, ಬಂದುದೆಲ್ಲಿ ಬೆಳೆದುದೆಲ್ಲಿ ನಿಷ್ಕಾರಣ ಕಾರಣ, ನೀಲಾಂಗಣ ತೆರೆ ಕಂಕಣ ಕೆಂದಳಿರ್ನ ಕಾವಣ, ಅಲ್ಲಿ ಇಲ್ಲಿ ಎಲ್ಲೆಲ್ಲಿಯೂ ಸವಿಹಾಡಿನ ರಿಂಗಣ, ಹೂ ಹೂವಿಗೆ ದುಂದುಂಬಿಯ ಮೈ ಕೈಗಳ ಸ್ಪರ್ಶನ, ಅಪರಂಜಿಯ ಅನುರಾಗದ ಮಾಧುರ್ಯದ ಬಂಧನ, ಮಾಂದಳಿರ್ನ ಮೇಲ್ಮಾಳಿಗೆ ಮಧುಕೋಗಿಲೆಗಾಸರ, ಎದೆಯುಬ್ಬಿಸಿ ಕುಕ್ಕಿಲಿಡುತ್ತಿರೆ ಎಲೆ ಎಲೆಗಳ ಮರ್ಮರ, ಅಳಲುಸಿರಿಗೆ ಸುಸುರುಸುರಿನ ತಂಪಿನ ತಳಿ ಚುಮುಕಲ, ಬಳ್ಳಿ ಜೋಲು ಬಳ್ಳಿ ತೂಗು ಮಂಚ ಚಂಚಲ, ಜುಳು ಜುಳು ನದಿ ಕಲಕಲುತ ಜೋಗುಳದಲ್ಲಿ ಪಾಡಲ, ವಿಶ್ವದೊಳಲ ತನಿಷನೆಂದು ಪಾಲ್ ಜೇನಿನ ಮಳೆಯಲ, ತೆರೆಯನವಿರು ಹುಲ್ಲು ಹಸಿರು ಮಕಮಲ್ಲಿನ ಮುಸುಗಲ, ಮುಗುದೆ ತನ್ನ ಮನೆಗೆಲಸದೆ ಗುಣಿಗುಣಿಸುವ ಹಾಡಲ, ಹಕ್ಕಿ ಜೋಡಿ ಒಂದುಗೂಡಿ ಉಲಿಯುತ್ತಿರುವ ಹುಮ್ಮಸ, ವನದೈಸರಿ ಕುಶಲ ಕುಂಚ ಚಿತ್ರದಂತೆ ಹೊಸ ಹೊಸ, ಆ ಗಿಡ ಈ ಗಿಡ ಒಂದೊಂದು ಜೇಂಗೊಡ, ಬಾಂದೇವಿಗೆ ನೆಲದಾಯಿಯ ಹೊಂಗೊಂಡೆಯ ಹೊಂಗೊಡ. ಇದು ಚನ್ನವೀರ ಕಣಿವೆಯವರ ಕವನ. ನಾವು ರೈತರಾದಂಥವ್ರು ಗಿಡ ಮರಗಳನ್ನ ಪ್ರೀತಿಸ್ಬೇಕು. ನಾವು ಇಷ್ಟಪಡ್ತೀವಿ ಅಷ್ಟೇ, ಆದ್ರೆ ಪ್ರೀತಿ ಮಾಡೋದಿಲ್ಲ. ಯಾರು ಇಷ್ಟಪಡ್ತಾರೋ ಅವ್ನ ಹರ್ಕೊಂಡು ಹೋಗ್ತಾರ. ನಮ್ಮ ಮಠದಾಗ ಹೂವಿನ ಗಿಡ ಹಚ್ಚೇವೆ, ಹೆಣ್ಮಕ್ಳು ಬಂದು ಹರ್ಕೊಂಡು ಹೋಗೋದು ನೋಡಿದ್ರೆ ತುಂಬಾ ಬೇಸರ ಅನಿಸ್ತದೆ. ಯಾಕಂದ್ರ ಅವ್ರು ಇಷ್ಟಪಡ್ತಾರಷ್ಟೇ, ಆದ್ರೆ ಪ್ರೀತಿಸೋದಿಲ್ಲ. ಯಾರು ನಿಜವಾಗಿ ಪ್ರೀತಿಸ್ತಿರ್ತಾರೆ ಅವ್ರು ಅದನ್ನು ಮುಟ್ಟಿಸ್ಕೊಡೋದಿಲ್ಲ. ಬುದ್ಧಿಯವರು ಪರಿಸರವನ್ನು ಇಷ್ಟಪಡ್ತಿದ್ದಿಲ್ಲ, ಪರಿಸರವನ್ನು ಪ್ರೀತಿಸ್ತಿದ್ರು ಅವರು. ಹಾಗಾಗಿ ಒಂದು ಗಿಡ ಕಡಿಯೋದಂದ್ರ ಬುದ್ಧಿಜವರು ಅದಕ್ಕೆ ಬಹಳ ತಕರಾರು. ಆಶ್ರಮದಲ್ಲೇ ಒಂದು ಅದು ಜಾಲಿ ಗಿಡ ಇರ್ತಿತ್ತು, ಅದನ್ನ ತೆಗಿಬೇಕಂತ ಎಲ್ಲರೂ ಅಂತಿದ್ರು. ಬುದ್ಧಿಯವರು ಏನಾಗೈತೆ ನಿಮ್ಗೆ ಅದಕ್ಕೆ ಅಂತಿದ್ರು ಬುದ್ಧಿಯವರು. ಅದು ಒಂಥರ ಐತ್ರಿ ಬುದ್ಧಿ ಅಂತ ಇವ್ರು ಹೇಳ್ತಿದ್ರು. ಅದು ತನ್ನಷ್ಟಕ್ಕೆ ತ ಚಂದದಲ್ಲ, ಅದ್ರ ದೃಷ್ಟಿಯಿಂದ ನೋಡ್ರಿ, ನಿಮ್ಮ ದೃಷ್ಟಿಯಿಂದ ಯಾಕೆ ನೋಡ್ತೀರಿ ಅಂತ ಬುದ್ಧಿಯವರು ಅಂದು ಆ ಗಿಡ ಉಳಿಸಿದ್ರು. ಇವತ್ತು ಪರಿಸರವನ್ನು ನಾವು ಇಷ್ಟಪಡೋದಲ್ಲ, ಪರಿಸರವನ್ನು ಪ್ರೀತಿಸಬೇಕಾಗ್ಯದ. ಸಮಸ್ತ ಕರ್ನಾಟಕದ ಎಲ್ಲ ಗುಡ್ಡ ಬೆಟ್ಟಗಳು ಉಳಿಬೇಕಾಗ್ಯದ. ನಾನು ನಮ್ಮ ಪೂಜ್ಯರಿಗೆ, ಕಕಮರಿ ಪೂಜ್ಯರಿಗೆ ವಿನಂತಿ ಮಾಡಿಕೊಳ್ತೇನೆ, ಇವತ್ತೇನು ರೈತ ಸಂಘದವರು ಆರಿಸಿ ಬರ್ತಾರಲ್ಲ, ವಿಧಾನಸೌಧದಲ್ಲಿ ಏನು ಇವರು ಮುಖಂಡತ್ವ ವಹಿಸ್ತಾರಲ್ಲ, ಅವಾಗ ಇಡೀ ಕರ್ನಾಟಕದ ಗುಡ್ಡ ಬೆಟ್ಟಗಳಿಗೆ ಬಂದಿರುವಂಥ ಅಪಾಯವನ್ನ ನಾವು ಮನಗಾಣಬೇಕಾಗ್ಯದ. ಯಾವ ಗುಡ್ಡ ಬೆಟ್ಟವನ್ನು ಮುಟ್ಟುವಂತಹ ನೈತಿಕ ಹಕ್ಕು ಯಾರಿಗೂ ಇಲ್ಲ. ಹಾಗಾಗಿ ಇವತ್ತು ಕಪ್ಪತ್ ಗುಡ್ಡ ಉಳ್ದದ, ಕಪ್ಪತ್ ಗುಡ್ಡ ಉಳ್ದದ ಅನ್ನುವಂಥ ಮಾತಿನೊಳಗೆ ಇನ್ನೂ ಒಂದು ಸಂಗತಿ ಅದ. ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯೊಳಗ ಬಲ್ದೋಟ ಅನ್ನುವಂಥ ಒಂದು ಕಂಪನಿ ಕಪ್ಪತ್ ಗುಡ್ಡದ ಬಂಗಾರದ ಮೇಲೆ ಕಣ್ಣು ಹಾಕ್ತು. ಕಪ್ಪತ್ ಗುಡ್ಡದ ಬಂಗಾರದ ಮೇಲೆ ಕಣ್ಣು ಹಾಕಿ ಕಪ್ಪತ್ ಗುಡ್ಡ ಎತ್ತಬೇಕಂತ ಬಂದ್ರು. ಗದಗ ತೋಂಟದಾರ್ಯ ಶ್ರೀಗಳವರು ಐವತ್ತು ಮಂದಿ ಸ್ವಾಮಿಗಳು ನಾವು ಕೂಡಿಕೊಂಡು ಬೆಳಗಾವದಲ್ಲಿ ಸುವರ್ಣ ಅಧಿವೇಶನ ನಡೀತಾ ಇತ್ತು. ಅಧಿವೇಶನ ನಡೀತಕ್ಕಂಥ ಕಾಲದೊಳಗ ಇದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು. ಯಾವುದೇ ಕಾರಣಕ್ಕೂ ಕಪ್ಪತ್ ಗುಡ್ಡವನ್ನ ನೀವು ಚಿನ್ನದ ಗಣಿಗಾರಿಕೆ ಕೊಡಬಾರದು ಅಂತ ಹೇಳಿದ ಕಾರಣದಿಂದ ಇವತ್ತು ಕಪ್ಪತ್ ಗುಡ್ಡ ಉಳಿದದು. ಏನ್ ಮಾಡ್ತಿದ್ರು ಅವರು ಗಣಿಗಾರಿಕೆ ಮಾಡೋರು ಅಂದ್ರ, ಐವತ್ತು ಫೂಟ್ ಬೋರ್ ಕೊರಿಯೋದು, ಅದ್ರಾಗ ಸೋಡಿಯಂ ಸೈನೈಡ್ ಹಾಕೋದು. ಆ ಸೋಡಿಯಂ ಸೈನೈಡ್ ಅಂದ್ರೆ ಡೆಡ್ಲಿ ಪಾಯ್ಸನ್ ಅದು. ಅದು ಒಳಗೆ ಹೋಗಿ ಅದು ಒಳಗೆ ಹೋಗಿ ಬಂಗಾರ ಬೇರೆ ಮತ್ತು ಮಣ್ಣು ಬೇರೆ ಮಾಡ್ತದ. ಅದನ್ನ ಬಂಗಾರ ಎತ್ಕೊಂಡ್ಬಿಡೋದು. ಅನಂತರ ಉಳಿದಂತಹ ಸೋಡಿಯಂ ಸೈನೈಡ್ ಅದು ಜನ, ಜಂಗಲ್, ಜಾನುವಾರು, ಜಲ ಎಲ್ಲವನ್ನೂ ವಿಷಯ ಮಾಡೋದು, ವಿಷಮಯ ಮಾಡೋದು. ಜೊತೆಗೆ ಆ ವೇಸ್ಟ್ ಹೋಗಿ ತುಂಗಭದ್ರಾ ನದಿಗೆ ಸೇರ್ತಿತ್ತು. ಇದು ದುರಂತಕಾರಿಯಾದಂಥ ಸಂಗತಿಯಾಗಿದ್ದರಿಂದ ನಮ್ಮ ನಮ್ಮ ಗದಗಿನ ಜನ ಸಂಘಟಿತ ಹೋರಾಟದಿಂದ ಇವತ್ತು ಕಪ್ಪತಗುಡ್ಡವನ್ನ ಉಳಿಸಿಕೊಂಡಿದ್ದಾರೆ. ಇವತ್ತು ಕಪ್ಪತಗುಡ್ಡ ಉಳಿಸಿಕೊಂಡಿದ್ದಾರೆ ಅಂದ್ರೆ ಅದು ಕಪ್ಪತಗುಡ್ಡ ಏಳು ಕೋಟಿ ಕನ್ನಡಿಗರ ಕಪ್ಪತಗುಡ್ಡ. ನಾನು ಇಲ್ಲಿ ಬಂದಿರುವಂಥ ಎಲ್ಲ ನಮ್ಮ ಮಠಾಧೀಶರಿಗೆ ವಿನಂತಿ ಮಾಡ್ಕೊಳ್ತೇನೆ, ಅದಕ್ಕೆ ತಾವು ದಯಮಾಡಿಸ್ಬೇಕು, ಕಪ್ಪತಗುಡ್ಡ ನೋಡಬೇಕು. ಕಪ್ಪತಗುಡ್ಡ ತಮ್ಮದೇ ಕಪ್ಪತಗುಡ್ಡದು. ಹಾಗಾಗಿ ಎಪ್ಪತ್ತು ಗಿರಿ ನೋಡೋದಕ್ಕಿಂತ ಕಪ್ಪತ್ತು ನೋಡ್ಬೇಕಂತ ಹೇಳ್ತಾರೆ. ನನ್ನ ಮತ್ತೊಂದು ಕಾರ್ಯಕ್ರಮ ಇದೆ, ನಾನು ಕೂಪಕಟ್ಟಿಗೆ ಹೋಗ್ಬೇಕಾಗ್ಯದ. ಆ ಕೂಪಕಟ್ಟಿ ಕಾರ್ಯಕ್ರಮ ಮುಗಿಸ್ಕೊಂಡು ನಾನು ಇವತ್ತು ಎಷ್ಟೊತ್ತಿದ್ರು ಗದಗ ಕಾಣಬೇಕಾಗ್ಯದ. ನಾಳೆ ಮತ್ತೊಂದು ನಂದು ಕಾರ್ಯಕ್ರಮ ಇದೆ. ತಮ್ಮನ್ನೆಲ್ಲ ರೈತರ ದರ್ಶನದಲ್ಲಿ ನನಗೆ ಭಗವತಿಯ ದರ್ಶನ ಆಯಿತು, ತಮ್ಮನ್ನೆಲ್ಲ ನೋಡಿ ಸಂತೋಷ ಆಯಿತು. ನಿಮ್ಮ ಕುಟುಂಬ ಉಳಿಬೇಕಂದ್ರೆ ನಿಮ್ಮ ಒಕ್ಕಲ್ತನ ಉಳಿಬೇಕು, ನಮ್ಮ ಮಠಗಳು ಉಳಿಬೇಕಂದ್ರೆ ನಮ್ಮ ಒಕ್ಕಲ್ತನ ಉಳಿಬೇಕು. ನಮ್ಮ ಮಠಗಳು ಒಂದು ಕಾಲಕ್ಕೆ ದಾಸೋಹದಿಂದ ನಡೀತಿದ್ದು, ನೀವೆಲ್ಲ ದಾ ಕಾಳು ಕಡಿ ಬೆಳೀತಿದ್ರಿ, ನಮ್ಮ ಮಠಕ್ಕೆ ತಂದು ತಂದು ಕೊಡ್ತಿದ್ರಿ. ಇವತ್ತು ನಮ್ಮ ಮಠದಲ್ಲಿ ದಾಸೋಹ ನಡೀತಕ್ಕಂಥದ್ದೇ ನಿಮ್ಮ ಕಾಳಿನಿಂದ. ಹೀಗಾಗಿ ಇವತ್ತು ಒಕ್ಕಲ್ತನ ಉಳಿಲಿ, ಒಕ್ಕಲ್ತನ ಬೆಳಿಲಿ ಅಂತ ಹಾರೈಸಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದಂಥ ನಮ್ಮ ಸಂಗಮೇಶ್ ಸಗರ್ ಅವರಿಗೆ ಮತ್ತು ಅವರೆಲ್ಲ ಸಂಗಡಿಗರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದಿಸಿ, ತಾವೆಲ್ಲ ಕಪ್ಪತ್ತಗುಡಕ್ಕೆ ಬರಬೇಕು. ಕಪ್ಪತ್ತಗುಡದ ಮೇಲೆ ಇವತ್ತಿಗೂ ತೂಗು ಕತ್ತಿ ಅಳ್ಳಾಡ್ತಾನೆ ಇದೆ, ಅದಕ್ಕೆ ತಾವು ಕಪ್ಪತ್ತಗುಡದ ಜೊತೆಗೆ ಇರ್ಬೇಕಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ.
ನೋಡುವ ದೃಷ್ಟಿ ಸರಿಯಾಗಿದ್ದರೆ ಸೃಷ್ಟಿ ಎಲ್ಲ ಸರಿ ಕಾಣ್ತದಂತ. ಇವತ್ತು ಯಾಕೆ ಸಿದ್ದೇಶ್ವರ ಸ್ವಾಮಿಗಳನ್ನು ಜಗತ್ತು ಕೊಂಡಾಡ್ತದ ಅಂತಂದ್ರ, ಎಲ್ಲಿ ವಿಜಯಪುರ ಜಿಲ್ಲೆ, ಎಲ್ಲಿ ಕಪ್ಪತ್ತ ಗುಡ್ಡ, ಕಪ್ಪತ್ತ ಗುಡ್ಡವನ್ನ ಉಳಿಸ್ಲಿಕ್ಕೆ ಅಂತಹ ನಡೆದಾಡುವ ಶಕ್ತಿ ಆಗಿರ್ತಕ್ಕಂಥ ಕಪ್ಪತ್ತ ಗುಡ್ಡದ ಶ್ರೀಗಳಿಗನ ಅಲ್ಲಿ ಕಳಿಸಿಕೊಟ್ಟಾರ ಅಂತಂದ್ರೆ ಕಪ್ಪತ್ತ ಗುಡ್ಡ ಉಳಿಲಿಕ್ಕೆ ಇವತ್ತು ಏನು ಸಹಕಾರಿ ಆಗ್ಯದ ಅಂತಂದ್ರೆ ಹೇಳಿದ್ರು ಅವ್ರು. ಎಷ್ಟೋ ರಾಜಕಾರಣಿಗಳ ಕಣ್ಣು ಹಾಕಿರ್ತಕ್ಕಂಥದ್ದು. ಇವತ್ತು ಗಿಡ ಮರ ಇದ್ರ ಸಹಿತ ಮಳಿ ಆಗ್ತದ ಅಂತ ಹೇಳಿದ್ರು. ನಾನು ಕಪ್ಪತ್ತ ಗುಡ್ಡದ ಶ್ರೀಗಳಿಗೆ ಒಂದು ಮಾತು ಕೊಡ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ವತಿಯಿಂದ ಸರ್ಕಾರ ಎದುರಾಗ್ಲಿ, ಯಾವುದೇ ಶಕ್ತಿ ಎದುರಾಗ್ಲಿ, ಯಾವುದೇ ಶಾಸಕರ ಎದುರಾಗ್ಲಿ, ಕಪ್ಪತ್ತ ಗುಡ್ಡ ಉಳಿಲಿಕ್ಕೆ ನಮ್ಮ ಚೋನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗ, ಸಂಗಮೇಶ್ ಸಗರ್ ಅವ್ರ ನೇತೃತ್ವದೊಳಗ ಎಂತ ಹೋರಾಟ ಬಂದ್ರು ನಿಮ್ಮ ಜೊತೆ ನಾವು ನಿಲ್ಲುತ್ತೀವಿ. ಯಾಕಂದ್ರೆ ಗುಡ್ಡಗಾಡುಗಳು ಕಪ್ಪತ್ತಗಿರಿ ಒಳಗೆ ಏನದ ಅಂತ ಮಹಾತ್ಮರು ಔಷಧಿಯ ಗುಣಗಳನ್ನು ಕಂಡು ಹಿಡ್ಕೊಂಡು ಆಯುರ್ವೇದಿಕ್ ಔಷಧವನ್ನು ಕೊಡ್ತಕ್ಕಂಥ ಎಷ್ಟೋ ಮಹಾತ್ಮರು ಇತ್ತು ಕಪ್ಪತ್ತ ಗುಡ್ಡ. ಅವ್ರು ಕಪ್ಪತ್ತ ಗುಡ್ಡದೊಳಗಿದ್ದಾಗ ನಾವು ರೈತ ಸಂಘದಿಂದ ಭೇಟಿ ಆದಾಗ ನೂರಾರು ಸಸಿಗಳನ್ನು ಗದಗಿನ ತೋಂಟದಾರ್ಯ ಜಗದ್ಗುರುಗಳು ಐವತ್ತು ಮಠಾಧೀಶರನ್ನು ಕಟ್ಕೊಂಡು ಏನು ಹೋರಾಟ ಮಾಡಿದ್ರಲ್ಲ, ಇಂತಹ ಒಬ್ರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಕುಮಾರ ಮಹಾಸ್ವಾಮೀಜಿಗಳು ಇವತ್ತೇನದನ್ನ ಕಪ್ಪತ್ತ ಗುಡ್ಡ ಓಡಿಸ್ಲಿಕ್ಕೆ ಹೋರಾಟವನ್ನು ಮಾಡ್ತಾ ಇದ್ದಾರಲ್ಲ, ಅಭಿನವ ಗುರುಲಿಂಗ ಜಂಗಮ ಮಹಾಗಿ ಮಹಾತ್ಮರ ಆಶೀರ್ವಾದದಿಂದ ರೈತ ಸಂಘ ನಿಮ್ ಜೊತೆ ಇರ್ತದಂತ ಹೇಳಿ ಬೆಂಬಲವಾಗಿರ್ತಕ್ಕಂಥ ಮಾತನ್ನು ಕೊಡ್ತಾ ತಮ್ಮೆಲ್ಲರ ರೈತ ಪರವಾಗಿರ್ತಕ್ಕಂಥ ಅನ್ನದಾತರ ಪರವಾಗಿ ಅವರಿಗೆ ತುಂಬ ಹೃದಯ ಕೊಡ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ.